ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆಯ ಶುರುವಿನಲ್ಲಿ ಎಲ್ಲರೂ ಟಿಫನ್ ಮಾಡ್ತಾ ಇರ್ತಾರೆ. ಆದರೆ ಮನೋಜ ಮಾತ್ರ ನಿದ್ದೆ ಮಾಡ್ತಾ ಇರ್ತಾನೆ. ಅದನ್ನ ಗಮನಿಸಿದಂತ ಸೂರ್ಯ, ಅಪ್ಪ ನೋಡಪ್ಪ, ಅಲ್ಲಿ ತಟ್ಟೆಗೆ ಟಿಫನ್ ಹಾಕಿದ ತಕ್ಷಣ ಗಪ್ಪ ಗಪ್ಪ ಅಂತ ತಿನ್ನೋನು ದೇವ್ರ ನಾಮ ಜಪ ಮಾಡ್ತಾ ಇದ್ದಾನೆ ಅಂತ ಹೇಳಿ ಮನೋಜನ್ ಕಡೆಗೆ ತೋರಿಸಿ ಹೇಳಿದಾಗ ಎಲ್ಲರೂ ಮನೋಜನ್ ಕಡೆಗೆ ನೋಡ್ತಾ ಇರ್ತಾರೆ. ಆಗ ರೋಹಿಣಿ ಮನೋಜ್ ಅಂತ ಜೋರಾಗಿ ಕೂಗಿದಾಗ ಮನೋಜ್ ತಕ್ಷಣ ಎದ್ದು ನಿಂತು, ಬನ್ನಿ ಬನ್ನಿ ಎಲ್ರಿಗೂ ನಮಸ್ಕಾರ, ನಮ್ಮ ಅಂಗಡಿಯಲ್ಲಿ ಎಲ್ಲ TV, washing machine, fridge, AC ಎಲ್ಲ ತುಂಬ ಚೆನ್ನಾಗಿದೆ, ಡಿಸ್ಕೌಂಟ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಅಂತ ಸೇಲ್ಸ್ ಬಗ್ಗೆ ನಿದ್ದೆಗಣ್ಣಲ್ಲಿ ಕನ್ವರ್ಸ್ತಾ ಇರ್ತಾನೆ. ಅದನ್ನು ನೋಡ್ತಾ ಎಲ್ಲರೂ ನಗ್ತಾ ಇರ್ತಾರೆ. ಆಗ ರೋಹಿಣಿ ಮತ್ತೆ ಮನೋಜ್ ಅಂತ ಹೇಳಿ ಮನೋಜನ್ನ ಎಚ್ಚರ ಮಾಡಿ ಅವನ್ನ ಕೂರಿಸ್ತಾರೆ. ಆಗ ಮನೋಜ್ ಟಿಫನ್ ತಿನ್ನೋಕೆ ಶುರು ಮಾಡ್ತಾನೆ. ಆಗ ಅಲ್ಲೇ ಇರುವ ರವಿ, ಏನು ಮನೋಜ ಸೇಲ್ಸ್ನ ಮನೆಯಲ್ಲೇ ಶುರು ಮಾಡ್ಕೊಂಡಿದ್ಯೋ ಹೇಗೆ ಅಂತ ಕೇಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು, ಏನಪ್ಪ ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂತ ಕೇಳಿದಾಗ, ಅಪ್ಪ ನಿನ್ನೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡಿಲ್ಲಪ್ಪ, ನೀ ರೂಮಲ್ಲಿ ಮಲಗಬೇಡ ಅಂತ ಹೇಳಿದ್ರಲ್ಲ, ತುಂಬ ಶೆಕೆ ಹೊರಗಡೆ, ಹಾಗೆ ಸೊಳ್ಳೆಗಳ ಕಾಟ ಅಂತ ಹೇಳಿದಾಗ, ಅಲ್ಲ ಕಣೋ ಮನೋಜ, ಸೂರ್ಯ ಮೀನಾ ಇಷ್ಟು ದಿವಸ ಅಲ್ಲೇ ಮಲ್ಕೊಂಡಿದ್ರು, ನಿಮ್ಮ ಥರ ಯಾವುದಾದ್ರು ಒಂದು ದಿವಸನಾದರೂ ಕಂಪ್ಲೇಂಟ್ ಹೇಳಿದಾರಾ, ಯಾರಾದರೂ ಅವ್ರ ಬಗ್ಗೆ ಒಂದು ದಿವಸನಾದರೂ ಯೋಚನೆ ಮಾಡಿದ್ದೀರಾ ಅಂತ ಹೇಳ್ತಾರೆ ರಂಗನಾಥ್. ಹಾಗೆ ಯಾರ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ, ಏನಾದರೂ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳಿ ಮನೋಜನ್ಗೆ ಬುದ್ಧಿವಾದ ಹೇಳ್ತಿರುವಾಗ ಅಲ್ಲಿಗೆ ಬಂದ ಶಾಂತಿ, ಒಂದಾಗ್ಬಿಟ್ರಾ ಎಲ್ಲರೂ ಒಂದಾಗ್ಬಿಟ್ರಾ ನೋಡಿ, ಚೆನ್ನಾಗಿ ನಿದ್ದೆ ಮಾಡಿದರೆ ಮಾತ್ರ ವ್ಯಾಪಾರ ಚೆನ್ನಾಗಿ ಮಾಡೋಕ್ಕಾಗೋದು, ವ್ಯಾಪಾರ ಚೆನ್ನಾಗಿ ಮಾಡಿದರೆ ಮಾತ್ರ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋಕ್ಕಾಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು, ನೋಡಿ ದುಡಿಮೆಯಲ್ಲಿ ದೊಡ್ಡದು ಸಣ್ಣದು ಅಂತ ಚಿಕ್ಕದು ಅಂತ ಇಲ್ಲ, ಕಷ್ಟಪಟ್ಟು ದುಡಿಯೋರೆಲ್ಲ ಒಂದೇ ಅಂತ ಹೇಳಿ ಅಂತ ಹೇಳ್ತಿರುವಾಗ ಸೂರ್ಯ, ಕರೆಕ್ಟಾಗಿ ಹೇಳಿದೆ ಅಪ್ಪ, ರಾತ್ರಿ ಚೆನ್ನಾಗಿ ನಿದ್ದೆ ಬರಬೇಕಂದ್ರೆ ಹಗಲಲ್ಲಿ ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿಬೇಕು, ಅದೇ ಪಕ್ಕದಲ್ಲಿರೋ ಪೌಡ್ರಿಗೆ ನೋಡು ಚೆನ್ನಾಗಿ ನಿದ್ದೆ ಬಂತು, ಯಾಕೆ ಹೇಳು ಅವ್ರು ದಿನದಲ್ಲಿ ನಿಂತ್ಕೊಂಡೇ ಕೆಲಸ ಮಾಡ್ತಾರೆ, ಆದರೆ ಈ ಮನೋಜನ್ಗೂ ಕುತ್ಕೊಂಡಲ್ಲೇ ಎಲ್ಲ ಹೂಮಾ ಹೇ ಆಗಬೇಕು ಅಂತ ಹೇಳಿ ಸೂರ್ಯನ್ಗೆ, ಮನೋಜ ಏ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ನಾಳಿಂದ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಂಗಡಿ ಓಪನ್ ಮಾಡಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನೋ ಅಂತ ಮನೋಜನ್ ಕೇಳಿದಾಗ, ಹ್ಞೂ ಅಪ್ಪ ಎಲ್ಲ ರೆಡಿಯಾಗಿದೆ, ಆದರೆ ಓಪನಿಂಗ್ ಸೆರೆಮನಿಗೆ ಸರಿಯಾದ ವ್ಯಕ್ತಿನೇ ಸಿಗ್ತಿಲ್ಲ ಅಂತ ಹೇಳಿದಾಗ ಅದನ್ನು ಕೇಳ್ತಿದ್ದಂಥ ಶಾಂತಿಗೆ ತುಂಬ ನೋವಾಗುತ್ತೆ. ಅಲ್ಲ ಆಗ ಎಲ್ಲರೂ ಮನೋಜನ್ ಮುಖನೇ ನೋಡ್ತಾ ಇರ್ತಾರೆ. ಆಗ ಶ್ರುತಿ, ರಿಬ್ಬನ್ ಕಟಿಂಗ್ನ ಯಾರ ಕಡೆಯಿಂದ ಮಾಡಿಸ್ಬೇಕು ಅಂತ ಮಾಡಿದ್ದೀರಾ ಅಂತ ಕೇಳಿದಾಗ, 2-3 ಜನ ಆರ್ಟಿಸ್ಟ್ ಕಡೆ ಮಾತಾಡಿದ್ದೀನಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆರ್ಟಿಸ್ಟಾ ಯಾರವರು ಅಂತ ಹೇಳಿ ರಂಗನಾಥ್ ಅವರು ಕೇಳಿದಾಗ, ಅಲ್ಲೇ ಇರುವ ರೋಹಿಣಿ, ಅದೇ ಮಾವ ಮೂವೀಸಲ್ಲಿ ಆ್ಯಕ್ಟ್ ಮಾಡ್ತಾರಲ್ಲ ಅವ್ರ ಕಡೆಯಿಂದ ಮಾಡಿಸ್ಬೇಕು ಅಂತ ಮಾಡಿದ್ದೀವಿ ಅಂತ ಹೇಳಿದಾಗ, ಅಲ್ಲ ನೀವೇನಾದರೂ ಫಿಲ್ಮ್ ರಿಲೀಸ್ ಮಾಡ್ತಾ ಇದ್ದೀರಾ ಹೊಸದು, ಅವ್ರನ್ನೆಲ್ಲ ಕರೆಸಿ ಯಾಕೆ ರಿಬ್ಬನ್ ಕಟಿಂಗ್ ಮಾಡಿಸ್ಬೇಕು ಅಂತ ಹೇಳಿದಾಗ, ಆಗ ಅಲ್ಲೇ ಇರುವ ಮೀನಾ, ಅವರೇನಾದರೂ ಸುಮ್ಮನೆ ಬಂದು ರಿಬ್ಬನ್ ಕಟಿಂಗ್ ಮಾಡ್ತಾರಾ ಅಂತ ಕೇಳ್ತಾಳೆ. ಆಗ ಶ್ರುತಿ, ಇಲ್ಲ ಮೀನಾ ಅವರೇ, ಯಾರು ಸುಮ್ಮನೆ ಬಂದು ರಿಬ್ಬನ್ ಕಟಿಂಗ್ ಮಾಡಲ್ಲ, ಅವ್ರಿಗೂ ಇಂತಿಷ್ಟು ಅಮೌಂಟ್ ಅಂತ ಕೊಡಬೇಕಾಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಎಷ್ಟು ಕೊಡಬೇಕಾಗುತ್ತೋ ಅಂತ ಹೇಳಿ ರಂಗನಾಥ್ ಅವರು ಮನೋಜನ್ ಕೇಳಿದಾಗ, ರೋಹಿಣಿ, ಅಷ್ಟು ದೊಡ್ಡ ಸೆಲೆಬ್ರಿಟೀಸ್ನೆಲ್ಲ ಎಲ್ಲ ಕರೆಸ್ತಿಲ್ಲ ಮಾವ, ಒಂದು ರೇಂಜಿಗಿರೋರ ಹತ್ರ ಮಾತಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾಳೆ. ಆಗ ಮನೋಜ, ಅಪ್ಪ ಅವ್ರಿಗೆ 1 ಲಕ್ಷನೋ 2 ಲಕ್ಷನೋ ಕೊಡಬೇಕಾಗತ್ತೆ ಅಷ್ಟೇ ಅಂತ ಹೇಳಿ ಕೇವಲವಾಗಿ ಮಾತಾಡ್ತಾನೆ. ಅದನ್ನು ಕೇಳಿಸ್ಕೊಂಡಂಥ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು, ಬುದ್ಧಿಗಿದ್ದೆ ಇದೆಯೇನೋ ದಡ್ಡ ನನ್ನ ಮಗನೇ, ರೋಹಿಣಿಯವರಪ್ಪ ಪಾಪ ಜೈಲಲ್ಲಿದ್ದರು ನೀನು ಉದ್ಧಾರ ಆಗಲಿ, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲಿ ಅಂತ ದುಡ್ಡು ಕಳಿಸಿ ಕೊಟ್ಟಿದ್ದಾರೆ. ಆದರೆ ನೀನು ನೋಡಿದರೆ ಬರೀ 2 ಲಕ್ಷನ ರಿಬ್ಬನ್ ಕಟ್ ಮಾಡಲಿಕ್ಕೆ ಖರ್ಚು ಮಾಡ್ತೀನಿ ಅಂತಿದೆಯಲ್ಲ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾರೆ. ಅಪ್ಪ, ಆರ್ಟಿಸ್ಟ್ ಕಡೆಯಿಂದ ರಿಬ್ಬನ್ ಕಟ್ ಮಾಡಿಸಿದ್ರೆ ಪಾಪ್ಯುಲಾರಿಟಿ ಹೆಚ್ಚಾಗುತ್ತಪ್ಪ, ಆವಾಗ ಶಾಪು ದೊಡ್ಡದಾಗಿ ಬೆಳೆಯುತ್ತೆ ಅಂತ ಹೇಳ್ತಿರ್ತಾನೆ. ಆಗ ಮೀನಾ, ಅವರೆಲ್ಲ ಬಂದು ಕಟ್ ಮಾಡಿದರೆ ಕೇವಲ ಒಂದೆರಡು ದಿವಸ ಅಷ್ಟೇ ಮಾತಾಡ್ತಾರೆ, ಆಮೇಲೆ ಮರ್ತು ಹೋಗ್ಬಿಡ್ತಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ನೋಡಿ ಮೀನಾ ಅವರೇ, ನಾವು ಮಾರ್ಕೆಟಲ್ಲಿ ಕಾಂಪಿಟೇಟರ್ ಆಗಿ ಹೆಜ್ಜೆ ಇಡ್ತಿದ್ದೀವಿ, ಕಾಂಪಿಟೇಟರ್ ಆಗಬೇಕು ಅಂದರೆ ಕಾಂಪನ್ಸೇಷನ್ ಕೊಡೋಕ್ಕೂ ರೆಡಿಯಾಗಿರಬೇಕು ಅಂತ ಹೇಳಿದಾಗ, ಹಾಗಂತ 2 ಲಕ್ಷ ಕೊಟ್ಟು ರಿಬ್ಬನ್ ಕಟ್ ಮಾಡ್ಸೋಕ್ಕಾಗತ್ತೇನಮ್ಮ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು, ನೋಡಪ್ಪ, ಸೆಲೆಬ್ರಿಟೀಸ್ನ ನೋಡೋಕ್ಕೆ ಬಂದು ಜನ ಸೇರ್ತಾರೆ ಹೊರತು ನಿಮ್ಮ ಅಂಗಡಿ ಐಟಮ್ಸ್ನ ನೋಡೋಕ್ಕಲ್ಲ ಅಂತ ಹೇಳಿ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಹಾಗೆ ವ್ಯಾಪಾರಸ್ಥರು ಈ ರೀತಿ ದ್ರೋಹ ಮಾಡಿದರೆ ಜನಕ್ಕೆ ಇದೆಲ್ಲ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಮನೋಜನ್ಗೆ ಹೇಳ್ತಾ ಇರ್ತಾರೆ. ದಡ್ಡರಾಗಿ ಯೋಚನೆ ಮಾಡಿ ಸುಮ್ಮನೆ ದುಡ್ಡು ಕಳ್ಕೊಬೇಡಿ ಅಂತ ಹೇಳಿ ರಂಗನಾಥ್ ಅವರು ಬುದ್ಧಿವಾದ ಹೇಳ್ತಿರುವಾಗ ಅಲ್ಲೇ ಕುಳಿತಿರುವ ಸೂರ್ಯ, ಮಿಸ್ಟರ್ ಆ್ಯಂಡ್ ಮಿಸಸ್ ಪೆಂಗ, ಕಿವಿನ ಸ್ವಲ್ಪ ಓಪನ್ ಮಾಡಿ ಕೇಳ್ಕೊಳ್ಳಿ. ನೀವು ಒಳ್ಳೆ ಪದಾರ್ಥನ ಕೊಟ್ಟರೆ ನಿಧಾನವಾದರೂ ಪರವಾಗಿಲ್ಲ, ನಿಮ್ಮ ವ್ಯಾಪಾರ ಚೆನ್ನಾಗಿ ದೊಡ್ಡದಾಗಿ ಬೆಳೆಯುತ್ತೆ ಅಂತ ಸೂರ್ಯ ಹೇಳಿದಾಗ ಅಲ್ಲೇ ಇರುವ ರೋಹಿಣಿಗೆ ಕೋಪ ಬಂದು, ಹೊಟ್ಟೆ ಉರಿರಿ ನಿಮಗೆ, ಎಲ್ಲಿ ನಾವು ಬೆಳೆದು ಬಿಡ್ತೀವೋ ಅಂತ ಹೇಳಿದಾಗ, ಹ್ಞೂ ಕಣಮ್ಮ, ಹೊಟ್ಟೆ ಉರಿ ನಮಗೆ, ಅದಕ್ಕೆ ನಾವು ಇಂಥ ಅಂಗಡಿನ ನಿಮಗೆ ಹುಡುಕಿ ಕೊಟ್ಟಿದ್ದು ಅಂತ ಹೇಳಿದಾಗ ಮನೋಜ ಪದೇ ಪದೇ ನಾನು ಕೊಡಿಸಿದ್ದು ನಾನು ಕೊಡಿಸಿದ್ದು ಅಂತ ಹೇಳ್ತಾ ಇದ್ದರೆ ನನಗೆ ಆ ಅಂಗಡಿನೇ ಬೇಡ ಅಂತ ಬೇರೆ ಅಂಗಡಿ ಹುಡ್ಕೋತೀನಿ ಅಂತ ಹೇಳ್ತಾನೆ. ಆಗ ಅಲ್ಲಿರುವ ರಂಗನಾಥ್ ಅವರು, ಹ್ಞೂನಪ್ಪ, ಈಗ ಇರೋ ಬರೋ ದುಡ್ಡನ್ನ ಆಲ್ರೆಡಿ ಖರ್ಚು ಮಾಡಿಬಿಟ್ಟಿದ್ಯಾ, ಅದನ್ನೊಂದು ಸ್ವಲ್ಪ ಖರ್ಚು ಮಾಡಿಬಿಡು ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಸೂರ್ಯ, ಅಲ್ಲಪ್ಪ, ನಮ್ಮ ಮನೇಲಿ ದೊಡ್ಡವ್ರಂತ ಎಷ್ಟು ಜನ ಇದ್ದಾರೆ, ಲಕ್ಕಿ ಇದ್ದಾರೆ, ನೀನಿದೆಯಾ, ಸಕ್ಕರೆ ಇದ್ದಾರೆ ಅಂತ ಹೇಳಿದಾಗ ಶಾಂತಿ ಭಾವನಾತ್ಮಕವಾಗಿ ಸೂರ್ಯನ ಕಡೆ ನೋಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಪಕ್ಕದಲ್ಲಿ ಪೌಡ್ರ್ ಇದ್ದಾರೆ, ಇವ್ರ ಕಡೆಯಿಂದ ಯಾರ ಕಡೆಯಿಂದಾದರೂ ರಿಬ್ಬನ್ ಕಟ್ಸ್ ಮಾಡಬೇಕು ಅಂತ ಹೇಳಿ ನಿನಗೆ ಯೋಚನೆ ಬರಲಿಲ್ವೇನೋ ಅಂತ ಮನೋಜನ್ನ ಕೇಳ್ತಾ ಇರ್ತಾನೆ ಸೂರ್ಯ. ಅಲ್ಲ ಕಣೋ ಮನೋಜ, ನಮ್ಮ ಮನೆಯವ್ರು ಯಾರಾದರೂ ಶಾಪ್ ಓಪನ್ ಮಾಡಿದ್ರೆ ಬಿಸ್ನೆಸ್ ನಡೆಯಲ್ವೇನೋ ನಿನಗೆ ಅಂತ ಕೇಳ್ತಿರುವಾಗ ಅಲ್ಲೇ ಇರುವ ರಂಗನಾಥ್ ಅವರು, ನೋಡಪ್ಪ ಸೂರ್ಯ, ಇದೆಲ್ಲ ಅವ್ರ ಮನ್ಸಿಗೆ ಬರಬೇಕು, ನಾವು ಬಲವಂತವಾಗಿ ಹೇರಬಾರ್ದು ಅಂತ ಸೂರ್ಯನಿಗೆ ಹೇಳ್ತಾ ಇರ್ತಾರೆ. ಆಗ ಸೂರ್ಯ, ನೋಡೋ ಮನೋಜ, ನಮಗೆ ಒಳ್ಳೇದಾಗಲಿ ಅಂತ ಹರಸೋರು ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಬೇಕು ಕಣೋ, ಆಗಲೇ ತಾನೇ ನಾವು ಬೆಳೆಯೋಕೆ ಸಾಧ್ಯ, ನಮ್ಮ ವ್ಯಾಪಾರನೂ ಬೆಳೆಯೋಕೆ ಸಾಧ್ಯ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ದುಡ್ಡಿಗೋಸ್ಕರ ಬರೋರು ಅವ್ರವ್ರ ಹೊಟ್ಟೆಪಾಡು ನೋಡ್ಕೊಂಡು ಹೋಗ್ತಾರೆ ಕಣೋ ಅಷ್ಟೇ, ಆದರೆ ಹೊಟ್ಟೆಲಿ ಹುಟ್ಟಿರೋ ಮಗ ಅಂತ ಬರೋರು ಹರಸ್ಬಿಟ್ಟು ಹೋಗ್ತಾರೆ ಕಣೋ, ಚೆನ್ನಾಗಿರುವಂಥ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರ ಅಂತ ಹೇಳಿದಾಗ, ನಿಮಗೆ ಇದ್ರ ಬಗ್ಗೆ ಏನೂ ಗೊತ್ತಾಗಲ್ಲ ಕಣೋ, ಸೆಲೆಬ್ರಿಟೀಸ್ಗಳಿಗೆ ಬಂದರೆ ಪಾಪ್ಯುಲಾರಿಟಿ ಜಾಸ್ತಿ ಅಂತ, ನಾವು ಇದರಿಂದ ಈಸಿಯಾಗಿ ಜನಗಳನ್ನ ರೀಚ್ ಮಾಡ್ಬೋದು ಅಂತ ಹೇಳಿ ಮಾತಾಡ್ತಾ ಇರ್ತಾನೆ.
ಆಗ ಮನೋಜ, ಅಮ್ಮ ನೀನಾದರೂ ಇವ್ರ ಬಗ್ಗೆ ಇವ್ರಿಗೆ ಹೇಳಮ್ಮ, ಇದೆಲ್ಲ ಇವ್ರಿಗೆ ಗೊತ್ತಾಗಲ್ಲ ಅಂತ ಹೇಳಿದಾಗ ನೋವಿನಿಂದ ಶಾಂತಿ, ನಾನೇನಪ್ಪ ಹೇಳಲಿ, ನಿಮ್ಗೇನು ಸರಿ ಅನಿಸುತ್ತೋ ಅದನ್ನೇ ಮಾಡಿ ಅಂತ ಹೇಳಿದಾಗ ಮನೋಜ್ ಹಾಗೂ ರೋಹಿಣಿ ಶಾಂತಿನ ನೋಡ್ತಾ ಇರ್ತಾರೆ. ಆಗ ಸೂರ್ಯ, ನೋಡೋ ಮನೋಜ, ಆ ಪೌಡ್ರಮ್ಗೆ ಡೈವರ್ಸ್ ಕೊಟ್ಬಿಡು ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಡೈವರ್ಸ್ ಕೊಟ್ಬಿಟ್ಟು ಯಾರಾದರೂ ಪಾಪ್ಯುಲರ್ ಆ್ಯಕ್ಟರ್ನ ಮದುವೆ ಆಗಿ ಅವ್ರ ಸೀರೆನ ಒಕ್ಕೊಂತ ಇದ್ಬಿಡು, ಅಮ್ಮವ್ರ ಗಂಡ ದಂಡ ಪಿಂಡ ಅಂತ ಹೇಳಿ ದೊಡ್ಡ ಬಿರುಸು ಸಿಗುತ್ತೆ ಅಂತ ಹೇಳಿದಾಗ ರೋಹಿಣಿ ಸೂರ್ಯನ ಗುರಾಯಿಸ್ತಾ ಇರ್ತಾಳೆ. ಆಗ ಸೂರ್ಯ ಕಣ್ಣು ಆ ಕಡೆ ತಿರುಗಿಸು, ನನ್ನ ಹತ್ರ ಗುರಾಯಿಸೋ ಹಾಗಿಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ಏನು ಸೂರ್ಯ ನೀನು ಹೆಣ್ಮಕ್ಳ ಹತ್ರ ಆ ರೀತಿ ಮಾತಾಡ್ತಾರ ಅಂತ ಹೇಳಿ ಸೂರ್ಯಂಗೆ ಬೈತಾ ಇರ್ತಾರೆ. ಆಗ ರಂಗನಾಥ್ ಅವರು, ನೋಡಪ್ಪ ಮನೋಜ, ನಿನಗೆ ನಮ್ಮನೇಲಿ ಇಷ್ಟ ಇಲ್ಲ ಅಂತಂದರೆ ಅಂತ ಹೇಳ್ತಿರುವಾಗ, ಅಪ್ಪ ಸುಮ್ಮನಿರಪ್ಪ ನೀನು ಅಂತ ಹೇಳಿ ಸೂರ್ಯ ಅವನಿಗೆ ಬೇರೆ ಆಪ್ಷನ್ ಕೊಡೋದೇ ಬೇಡ, ನೋಡು ಪೆಂಗ್ಯ ಕೇಳಿಸ್ಕೊ ಸರಿಯಾಗಿ ನೋಡು, ನೀನು ಈಗಾಗಲೇ ಆಲ್ರೆಡಿ ತುಂಬ ದುಡ್ಡನ್ನ ಕಳ್ಕೊಂಡ್ಬಿಟ್ಟಿದೀಯ, ನೀನು ಎಷ್ಟೇ ತಪ್ಪು ಮಾಡಿದ್ರು ನನ್ನ ಮಗ ನನ್ನ ಮಗ ಅಂತ ಎಲ್ಲ ಹೊಟ್ಟೆಗೆ ಹಾಕ್ಕೊಂಡು ನಾವೆಲ್ಲ ನಿನ್ನ ಬೈತಾ ಇದ್ರು ನಿನ್ನ ಸಪೋರ್ಟ್ ಮಾಡಿಕೊಂಡು ನಿನ್ನ ಬೆಂಬಲವಾಗಿ ನಿಂತಿರೋ ಆ ಜೀವ ನೋಡು, ಆ ತಾಯಿ ಜೀವ, ಆ ತಾಯಿ ಬಂದು ನಿನ್ನ ಅಂಗಡಿ ರಿಬ್ಬನ್ನ ಓಪನ್ ಮಾಡಿದರೆ ನೀನು ಉದ್ಧಾರ ಆಗ್ತಿ ಕಣೋ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಕಣ್ಣಲ್ಲಿ ನೀರು ಬರುತ್ತೆ. ಆಗ ರೋಹಿಣಿ, ಹೌದು ಮನೋಜ್ ಅತ್ತೆ, ನಮ್ಮ ಅಂಗಡಿನ ನೀವೇ ಓಪನ್ ಮಾಡಿ ಅಂತ ಹೇಳ್ತಾಳೆ. ಆಗ ಅಲ್ಲೇ ಕೂತಿರುವ ಶ್ರುತಿ, ರೋಹಿಣಿ ಅವರೇ ನೀವಾ ಈ ಮಾತನ್ನು ಹೇಳ್ತಾ ಇರೋದು? ಹೌದು ಶ್ರುತಿ, ಈ ಅಂಗಡಿ ಓಪನಿಂಗ್, ಈ ಅಂಗಡಿಗೆ ಅತ್ತೆ ಹೆಸರು ಇಡಬೇಕು ಅಂತ ಹೇಳಿದ್ದೆ ನಾನು, ಹಾಗೆ ಓಪನಿಂಗ್ ಸೆರೆಮನಿಗೆ ಅತ್ತೆಯಿಂದನೇ ಕಟ್ ಮಾಡಿಸ್ಬೇಕು ರಿಬ್ಬನ್ ಅಂತ ಹೇಳಿದ್ದು ನಾನೇ, ಈ ಮನೋಜೇ ಈ ಪಾಪ್ಯುಲಾರಿಟಿ ಸೆಲೆಬ್ರಿಟಿ ಅಂತ ಹೇಳಿ ಬಿಸ್ನೆಸ್ ಡೆವಲಪ್ಮೆಂಟ್ ಅಂತ ಹೇಳಿ ಮಾತಾಡ್ತಾ ಇದ್ರು, ಅತ್ತೆ ನೀವೇ ನಮ್ಮ ಅಂಗಡಿನ ಓಪನ್ ಮಾಡಿ ಅಂತ ಹೇಳಿ ರೋಹಿಣಿ ಶಾಂತಿಗೆ ಹೇಳ್ತಾಳೆ. ಹಾಗೆ ಆ ಶಾಂತಿಗೆ ತುಂಬ ಖುಷಿ ಆಗುತ್ತೆ. ಆಗ ಶಾಂತಿ ನಗ್ತಾ ಇರ್ತಾಳೆ. ಅದನ್ನು ನೋಡಿದಂಥ ರಂಗನಾಥ್ ಅವರು, ನೋಡು ನೋಡು ನಿಮ್ಮಮ್ಮನ್ನ ಹೇಗೆ ಮುಖದಲ್ಲಿ 100 ಬೆಲ್ ಪೋರ್ಟ್ ಹೊಳಿತಾ ಇರುತ್ತಲ್ಲ ಹಂಗೆ ಹೊಳಿತಾ ಇದೆ ಅಂತ ಹೇಳಿದಾಗ, ಅದು ಹಾಗಲ್ಲಪ್ಪ ಅಂತ ಹೇಳಿ ಮನೋಜ್ ಹೇಳೋಕ್ಕೆ ಬರ್ತಾನೆ. ಆಗ ಸೂರ್ಯ, ನೋಡು ಪೆಂಗ, ಬೆಳಗ್ಗೆ ಲಕ್ಕಿ ಸಮ್ಮುಖದಲ್ಲಿ ಸಕ್ಕರೆ ಬೈಲ್ ಶಾಂತಿ ರಿಬ್ಬನ್ ಕಟ್ ಮಾಡ್ತಾರೆ, ನಾವೆಲ್ಲ ಆ ಸಮ್ಮುಖದಲ್ಲಿ ನಿಂತ್ಕೊಂಡು ಓಪನ್ ಮಾಡಿ ನಿನ್ನ ಓನರ್ ಸೀಟಲ್ಲಿ 10 ಗಂಟೆ ಒಳಗೆ ಕುಂದಿರ್ಸಿ ಬರೋದೇ ಇದೇ ಫಿಕ್ಸು ಅಂತ ಹೇಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು, ಹೂನಪ್ಪ ಇದೇ ಫೈನಲ್, ಇದಕ್ಕೆ ಫಿಕ್ಸ್ ಆಗಿಬಿಡು ಅಂತ ಮನೋಜನ್ಗೆ ಹೇಳಿದಾಗ, ಆಯ್ತಪ್ಪ ಸರಿ ಅಂತ ಹೇಳಿ ಮನೋಜನು ಒಪ್ಕೊತಾನೆ. ಮರುದಿನ ಬೆಳಗ್ಗೆ ಎಲ್ಲರೂ ರೆಡಿಯಾಗಿ ಅಂಗಡಿ ಓಪನಿಂಗ್ ಸೆರೆಮನಿಗೆ ಅಂತ ಹೇಳಿ ಅಂಗಡಿ ಮುಂದೆ ನಿಂತ್ಕೊಂಡು ಬೋರ್ಡ್ನ ನೋಡ್ತಾ ಇರ್ತಾರೆ. ಆಗ ಅಲ್ಲೇ ಇರುವ ಸೂರ್ಯ ಲಕ್ಕಿಗೆ ಕಾಮಿಡಿ ಮಾಡ್ತಾ, ಹೇಗಿದೆ ಅಂಗಡಿ ಅಂತ ಕೇಳ್ತಿರುವಾಗ, ನಂಗೆ ಕಾಣ್ತಾನೆ ಇಲ್ಲ ಕಣೋ ಬಿಸಿಲಿಗೆ ಅಂತ ಹೇಳ್ತಿರುವಾಗ, ಕೈಯಲ್ಲಿರೋದನ್ನ ಹಾಕ್ಕೊಂಡು ನೋಡು ಅಂತ ಹೇಳಿದಾಗ ಲಕ್ಕಿ ಚಸ್ಮಾ ಹಾಕ್ಕೊಂಡು ಅಂಗಡಿನ ನೋಡ್ತಾ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಅಲ್ಲೇ ಇರೋ ರಂಗನಾಥ್ ಅವರು ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ ಬದಲು ಸಕ್ಕರೆ ಬೈಲ್ ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ ಇರಬೇಕು ಅಂತ ಹೇಳಿ ಕಾಮಿಡಿ ಮಾಡ್ತಾ ಇರ್ತಾರೆ. ಆಗ ಮನೋಜ, ಅಮ್ಮ ಬಾರಮ್ಮ ಟೈಮ್ ಆಗುತ್ತೆ ಅಂತ ಹೇಳಿದಾಗ, ಇರೋ ಇರ್ರಿ ಒಂದು ನಿಮಿಷ, ಒಬ್ಬರು ಇಂಪಾರ್ಟೆಂಟ್ ವ್ಯಕ್ತಿ ಬರಬೇಕು ಅಂತ ಹೇಳಿ ಶಾಂತಿ ನೋಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಶ್ರುತಿ ಅಮ್ಮ ಶೀಲಾ ಕಾರಲ್ಲಿ ಬಂದು ಇಳಿತಾರೆ. ಆಗ ಎಲ್ರಿಗೂ ಸರ್ಪ್ರೈಸ್ ಆಗುತ್ತೆ. ಆಗ ಶ್ರುತಿ, ಏನಮ್ಮ ನೀ ಬರೋದು ಹೇಳಲೇ ಇಲ್ವಲ್ಲ ಅಂತ ಹೇಳಿದಾಗ, ಎಲ್ಲರಿಗೂ ಸರ್ಪ್ರೈಸ್ ಆಗಲಿ ಅಂತ ಹೇಳಿಲ್ಲ, ಹೇಗಿದೆಯಾ ಅಂತ ಹೇಳಿ ವಿಚಾರಿಸ್ತಾಳೆ. ಹಾಗೆ ಶೀಲಾ ಮನೋಜ್ ಹಾಗೂ ರೋಹಿಣಿಗೆ ವಿಶ್ ಮಾಡ್ತಾಳೆ. ಆಗ ಶಾಂತಿ ಅಂಗಡಿ ಓಪನ್ ಮಾಡಿ ರಿಬ್ಬನ್ ಕಟ್ ಮಾಡ್ತಾಳೆ. ಶಾಂತಿ ರಿಬ್ಬನ್ ಕಟ್ ಮಾಡಿದ ಮೇಲೆ ಎಲ್ಲರೂ ಒಳಗಡೆ ಹೋಗ್ತಾರೆ. ಈ ಕಡೆ ಎಲ್ಲರೂ ಅಂಗಡಿ ನೋಡ್ತಿರುವಾಗ ಅಲ್ಲೇ ಇರುವ ಮೀನನ್ನ ರಂಗನಾಥ್ ಅವರು ಕರೀತಾರೆ. ಯಾಕಮ್ಮ ಮೀನಾ, ನಿಮ್ಮ ಮನೆಯವ್ರು ಯಾರನ್ನೂ ಕರೆದಿಲ್ವಾ, ಯಾಕೆ ಬಂದಿಲ್ಲ ಅಂತ ಕೇಳಿದಾಗ, ನಾನೇ ಕರೆದಿಲ್ಲ ಮಾವ ಅಂತ ಹೇಳಿದಾಗ ಅಲ್ಲಿಗೆ ಬಂದ ಶಾಂತಿ, ಓ ಫಂಕ್ಷನ್ ಇದೆ ಅಂತ ಗೊತ್ತಾದರೆ ಸಾಕು ಬಂದು ಮುತ್ಬಿಡ್ತವೆ ಅಂತ ಹೇಳಿ ಮೀನಾ ಮನೆಯವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡಂಥ ರಂಗನಾಥ್ ಅವ್ರಿಗೆ ತುಂಬ ಕೋಪ ಬರುತ್ತೆ. ಯಾಕೆ ಯಾಕೆ ಆ ಮಗು ಮೇಲೆ, ಆ ಮಗುವಿನ ಮನೆಯವ್ರ ಮೇಲೆ ಇಷ್ಟೊಂದು ಕೆಂಡ ಕಾರ್ತೀಯ, ನಿನ್ನ ನಾಲ್ಗೆನ ತಿಕ್ಕೊಂಡಿಲ್ವಾ ನೀನು ಅಂತ ಹೇಳಿ ಶಾಂತಿಗೆ ಬೈತಾ ಇರ್ತಾನೆ ರಂಗನಾಥ್. ನೀನು ಮನುಷ್ಯಳಾಗೋಕ್ಕೂ ಯೋಗ್ಯತೆ ಇಲ್ಲ ಅಂತ ಹೇಳಿ ಬೈತಾ ಇರುವಾಗ ಅಲ್ಲಿಗೆ ಬಂದ ಕಸ್ತೂರಿ ಶಾಂತಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ರಂಗನಾಥ್ ಅವರು, ಇವಳ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೊಳ್ಬೇಡಮ್ಮ ಅಂತ ಹೇಳಿದಾಗ, ಇದಕ್ಕೆ ಮಾವ ನಾನು ನನ್ನ ಮನೆಯವ್ರನ್ನ ಕರೆಸಿಲ್ಲ ಅಂತ ಹೇಳಿ ಮೀನಾ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ಅಲ್ಲಿಗೆ ಬಂದ ಸೂರ್ಯ, ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ ಅಂತ ಕೇಳಿದಾಗ, ಏನಿಲ್ಲ ರೀ, ಏನಾಯಿತು ಹೇಳು ಅಂತ ಹೇಳಿದಾಗ, ಏನಿಲ್ಲ ನೀವು ಬನ್ನಿ ಅಂತ ಹೇಳಿ ಇಬ್ಬರು ಸೇರಿ ಮಿಕ್ಸಿ ನೋಡೋಕೆ ಹೋಗ್ತಾರೆ. ಆಗ ರೋಹಿಣಿ ಹಾಗೂ ಮನೋಜ್ ಗಣೇಶನಿಗೆ ಪೂಜೆ ಮಾಡ್ತಾರೆ. ರೋಹಿಣಿ ಮನೋಜನ್ನ ಓನರ್ ಸೀಟಲ್ಲಿ ಕುಂದಿರಿಸಿ ಎಲ್ರಿಗೂ ಸೀಟ್ ಕೊಡೋಕ್ಕೆ ಶುರು ಮಾಡ್ತಾಳೆ. ಆಗ ಅಲ್ಲಿಗೆ ಬಂದ ಓನರ್ ಡಾಕ್ಯುಮೆಂಟ್ಸ್ ಹಾಗೂ ಕೀನ ಮನೋಜನ ಕೈಯಲ್ಲಿ ಕೊಡ್ತಾ ಇರುವಾಗ ರೋಹಿಣಿ, ಒಂದು ನಿಮಿಷ ಸರ್, ನೀವು ಸ್ವೀಟ್ ತಗೊಳ್ಳಿ, ಇದೆಲ್ಲ ಆಗಿದ್ದು ನಮ್ಮ ಅತ್ತೆ ಆಶೀರ್ವಾದದಿಂದ, ನೀವು ಇದನ್ನೆಲ್ಲ ನಮ್ಮ ಅತ್ತೆ ಕೈಲಿ ಕೊಡಿ, ಅವರು ಮನೋಜನ ಕೈಲಿ ಕೊಡ್ತಾರೆ, ಅತ್ತೆ ನೀವು ಇಸ್ಕೊಂಡು ಮನೋಜನ ಕೈಲಿ ಕೊಡಿ ಅಂತ ಶಾಂತಿ ಹೇಳಿದಾಗ, ನಾನಾ ಅಂತ ಹೇಳ್ತಾಳೆ. ಹ್ಞೂ ಅತ್ತೆ ನೀವೇ ಕೊಡಿ ಅಂತ ಹೇಳಿದಾಗ ಕಸ್ತೂರಿ ಹೋಗಿ ಅಂತ ಹೇಳ್ತಾಳೆ. ಆಗ ಶಾಂತಿ ಅದನ್ನೆಲ್ಲ ಇಸ್ಕೊಂಡು ಮನೋಜನ ಕೈಲಿ ಕೊಟ್ಟು ಆಶೀರ್ವಾದ ಮಾಡಿ ಬರ್ತಾಳೆ. ಮೀನಾ ಒಂದೊಂದೇ ಮಿಕ್ಸಿನ ನೋಡ್ತಾ ಇರುವಾಗ ಅದ್ರ ಮೇಲೆ ಬೆಲೆ ತುಂಬ ಜಾಸ್ತಿ ಇರುತ್ತೆ. ನೋಡ್ರಿ ಇಷ್ಟೊಂದು ಬೆಲೆ ಹಾಕಿದ್ದಾರೆ ಅಂತ ಹೇಳಿ ಮಿಕ್ಸಿ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಹಳೆ ಕಾಲದಲ್ಲಿ ಎಲ್ಲ ಒಳಕಲ್ಲು ಬಿಸಕಲ್ಲು ಅಂತೆಲ್ಲ ಇತ್ತು, ಈಗ ನೋಡಿ ನಾವೇ ದುಡ್ಡು ಕೊಟ್ಟು ರೋಗನ ಕೊಂಡ್ಕೊಳ್ತಾ ಇದ್ದೇವೆ ಅಂತ ಹೇಳಿ ಮೀನಾ ಮಾತಾಡ್ತಿರುವಾಗ, ಲೇ ಸೈಂಟಿಸ್ಟ್ಗಳೆಲ್ಲ ನಿಮಗೆ ಈಸಿ ಆಗಲಿ ಅಂತ ಇದನ್ನೆಲ್ಲ ಕಂಡುಹಿಡಿದಿರೋದು, ಸುಮ್ಮನೆ ನೋಡು ಯಾವ್ದು ಬೇಕು ತಗೋ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೋಹಿಣಿ ಒಂದು ಬುಕ್ನಲ್ಲಿ ಏನೋ ಚೆಕ್ ಮಾಡ್ತಾ ಇರ್ತಾಳೆ. ಆಗ ಪಕ್ಕದಲ್ಲಿ ಕುಂತಿರೋ ಪೂಜಾ, ರೋಹಿಣಿ ನನಗೆ ತುಂಬ ಟೆನ್ಷನ್ ಆಗ್ತಾ ಇದೆ ಕಣೆ, ನಿಮ್ಮ ಮಾವನ ದುಡ್ಡನ್ನ ನೀನು ನಮ್ಮಪ್ಪ ಕೊಟ್ಟಿದ್ದ ದುಡ್ಡು ಅಂತ ಹೇಳಿ ಇಷ್ಟು ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀಯಾ, ಸತ್ಯ ಗೊತ್ತಾದರೆ ನಿನ್ನ ಏನು ಮಾಡಿಬಿಡ್ತಾರೋ ಎಲ್ಲರೂ ಸೇರಿ ಅಂತ ಹೇಳಿ ತುಂಬ ಭಯ ಆಗ್ತಿದೆ ಕಣೆ ಅಂತ ಅಂದಾಗ ರೋಹಿಣಿ, ಏಯ್ ಸುಮ್ಮನೆ ರೇ, ಬಾಯಿ ಮುಚ್ಚೆ, ಯಾರಾದರೂ ಕೇಳಿಸ್ಕೊಂಡ್ರೆ ನೀನು ಸುಮ್ಮನೆ ಇರಲ್ವಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ, ನೀನು ಸುಮ್ಮನೆ ಇರು, ನನಗೂ ಟೆನ್ಷನ್ ಕೊಡಬೇಡ ಅಂತ ಹೇಳಿ ಪೂಜಾನ ಸುಮ್ಮನಾಗಿಸ್ತಾಳೆ. ಈ ಕಡೆ ಶೀಲಾ ಎಲ್ಲ ವಸ್ತುಗಳನ್ನು ನೋಡ್ತಾ ಇರ್ತಾಳೆ. ಆಗ ಕಸ್ತೂರಿ ಶಾಂತಿಗೆ, ಏನೇ ನಿಮ್ಮ ಬೀಗರು ಬರೇ ನೋಡೋದು ಆಯಿತು, ಏನೂ ತೊಗೊಳ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ, ಇರೇ ಅವ್ರನ್ನ ಯಾಕೆ ಕರೆಸಿದ್ದು ಗೊತ್ತಾ? ನಾನು ಫೋನ್ ಮಾಡಿ ಅವ್ರೇನಾದರೂ ಒಂದು ದೊಡ್ಡ ಐಟಮ್ ಪರ್ಚೇಸ್ ಮಾಡೇ ಮಾಡ್ತಾರೆ, ಅದಕ್ಕೋಸ್ಕರನೇ ಕಣೆ ನಾನು ಕರೆಸಿದ್ದು, ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ. ಆಗ ಶೀಲಾ ಮನೋಜನ್ನ ಕರೆದು ಈ AC ಎಷ್ಟಾಗುತ್ತೆ ಅಂತ ಹೇಳಿ AC ಬೆಲೆನ ಕೇಳಿದಾಗ, ಇದು ತುಂಬ ಚೆನ್ನಾಗಿದೆ, ಆದರೆ ಇದು ಕಾಸ್ಟ್ಲಿ, 1.5 ಲಕ್ಷ ಆಗುತ್ತೆ ಅಂತ ಮನೋಜ ಹೇಳ್ತಾನೆ. ಎಷ್ಟಾದರೂ ಪರವಾಗಿಲ್ಲ, ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಹೇಳಿ ACನ ಪರ್ಚೇಸ್ ಮಾಡೋಕ್ಕೆ ತೀರ್ಮಾನ ಮಾಡ್ತಾಳೆ ಶೀಲಾ. ಆಗ ಅದನ್ನು ಕೇಳಿಸ್ಕೊಂಡಂಥ ಶಾಂತಿ ಹಾಗೂ ಕಸ್ತೂರಿಗೆ ಖುಷಿ ಆಗುತ್ತೆ. ಏನೇ ಮೊದಲೇ ದಿನಕ್ಕೆ ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಕಸ್ತೂರಿ ಹೇಳಿದಾಗ, ಕಣ್ಣು ಹಾಕಬೇಡ ಬಾರಿ ನೀನು ಅಂತ ಹೇಳಿ ಶಾಂತಿ ಕಸ್ತೂರಿನ ಕರ್ಕೊಂಡು ಈ ಕಡೆ ಬರ್ತಾಳೆ. ಈ ಕಡೆ ಮೀನಾನು ಸಹ ಒಂದು ಮಿಕ್ಸಿನ ಫೈನಲ್ ಮಾಡ್ತಾಳೆ. ರೀ ಇದು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ, ರೇಟು ಸಹ ಕಡಿಮೆ ಇದೆ, ಇದನ್ನೇ ತಗೊಳ್ಳೋಣ ಅಂತ ಹೇಳಿ ಬಿಲ್ ಮಾಡಿಸೋಕಂತ ಬರ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.